Facebook ಸಂಸ್ಥಾಪಕರು ಮಾರ್ಕ್ ಜುಗರ್ಬರ್ಗ್ ಅಂತ ಅವರ ಹೆಸರು. ಅವರು ಆ ಸಂಸ್ಥೆಯನ್ನು ನಡೆಸಬೇಕಾದ್ರೆ ಅವ್ರಿಗೆ ತುಂಬ ಲಾಸ್ ಆಗ್ತದೆ. ಅವರು ನಿರಾಶೆಗೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇನ್ನು ಮುಂದೆ ನಾನು ಈ ಕಂಪನಿಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಚಾರ ಮಾಡ್ತಾ ಇರುವಾಗ ಆ್ಯಪಲ್ ಕಂಪನಿಯ ಮಾಲೀಕರು ಸ್ಟೀವ್ ಜಾಬ್ಸ್ ಅವ್ರು ಹೇಳ್ತಾರೆ, ಆ ಮಾರ್ಕ್ ಜುಗರ್ಬರ್ಗ್ ಹೇಳ್ತಾರೆ, ನೀನು ಭಾರತದ ದೇವಸ್ಥಾನಗಳಿಗೆ ಹೋಗು, ಆ ದೇವಸ್ಥಾನಗಳ ಪುಣ್ಯಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡು, ಅದರಿಂದ ಚೈತನ್ಯವನ್ನು ನೀನು ಪಡೆದುಕೊಂಡು ನೀನು ಮುಂದಿನ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಪ್ರೇರಣೆಯನ್ನು ಕೊಡ್ತಾರೆ. ಮಾರ್ಕ್ ಜುಗರ್ಬರ್ಗ್ ನಮ್ಮ ದೇವಸ್ಥಾನಗಳಿಗೆ, ಭಾರತದ ಎಲ್ಲ ಪವಿತ್ರ ಕ್ಷೇತ್ರಗಳಿಗೆ ಅವರು ಭೇಟಿಯನ್ನು ಕೊಡ್ತಾರೆ. ಅವ್ರಿಗೊಂದು ಪ್ರೇರಣೆ ಸಿಗ್ತದೆ. ನಂತರ ಪುನಃ Facebook ಸಂಸ್ಥೆಯನ್ನು ಕಟ್ತಾರೆ. ಈಗ ಅವರು ಜಗತ್ತಿನ ಎರಡನೇ ಅತಿ ದೊಡ್ಡ ಶ್ರೀಮಂತರಲ್ಲಿ ಒಬ್ಬರು.